ನಮ್ಮ ಕುಡುಪು ಪ್ರದೇಶದಲ್ಲಿ ನಡೆದಂಥ ಗುಂಪು ಹತ್ಯೆ, ಗುಂಪು ಹತ್ಯೆ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಗುಂಪು ಹತ್ಯೆ ಆಯಿತು ಅಶ್ರಫ್ ವಯನಾಡ್ ಎಂಬುವರದ್ದು. ಆ ಗುಂಪು ಹತ್ಯೆ ಆದ ಅಂದಿನಿಂದ ಕೂಡ ನಾನು ಅದರ ಅದರ ಸತ್ಯಾಸತ್ಯವನ್ನು ಬಿಡಿಸುವಲ್ಲಿ ನಾವು ತುಂಬ ಶ್ರಮ ಪಟ್ಟಿದ್ದೇವೆ. ನಾವು ನನ್ನಂತೆ ಹಲವಾರು ಸಾಮಾಜಿಕ ಹೋರಾಟಗಾರರು ಹಾಗೂ ಸೋಷಿಯಲ್ ಮೀಡಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿರುವಂಥ ಹಲವಾರು ಹೋರಾಟಗಾರರು ಅದರ ಹಿಂದೆ ಇದ್ದಾರೆ. ಅದೇ ರೀತಿ ನಾನು ಕೂಡ ಅದರ ಒಂದು ಏನು ಗೌಪ್ಯವಾಗಿ ಇಟ್ಟಿದ್ದಂಥ ಕೆಲವು ಕೊಲೆಯನ್ನೇ ಮುಚ್ಚಿ ಹಾಕುವಲ್ಲಿ ಪ್ರಯತ್ನಿಸಿರುವಂತಹ ಸಂದರ್ಭದಲ್ಲಿ ಅದನ್ನು ನಾವು ಸಾಮಾಜಿಕ ಜಾಲತಾಣದ ಮೂಲಕ ನಾವು ಮುನ್ನೆಲೆಗೆ ತಂದವರು. ಅದೇ ರೀತಿ ಆ ಕೊಲೆ ನಡೆದಂಥ ದಿನದಿಂದ ಇವತ್ತಿನವರೆಗೂ ಕೂಡ ನಾವು ಅದರ ಹಿಂದೆ ಇದ್ದೇವೆ. ನಮಗೆ ಅಲ್ಲಿ ಸತ್ತವ ಯಾವ ಜಾತಿ ಯಾವ ಧರ್ಮ ಮುಖ್ಯ ಅಲ್ಲ, ಒಂದು ಮನುಷ್ಯನ ಜೀವ ಹೋಗಿದೆ, ಅನಾವಶ್ಯಕವಾಗಿ ಒಂದು ಅಮಾಯಕನೊಬ್ಬನನ್ನು ಕೊಲೆ ಮಾಡಲಾಗಿದೆ. ಅದಕ್ಕೆ ನ್ಯಾಯ ಕೊಡಬೇಕನ್ನೋದು ಮಾತ್ರ ನಮ್ಮ ಉದ್ದೇಶ. ಇದರ ಹಿಂದೆ ಯಾವುದೇ ಒಂದು ರಾಜಕೀಯವಾಗಲಿ ಸಾಮಾಜಿಕವಾಗಲಿ ನನ್ನ ವೈಯಕ್ತಿಕವಾಗಿ ವೈಯಕ್ತಿಕ ನನಗೆ ಲಾಭ ಆಗುವಂಥ ಯಾವುದೇ ಇಲ್ಲ, ನಷ್ಟ ಅಲ್ಲದೆ ಯಾವುದೇ ಲಾಭ ಇಲ್ಲ. ಅದನ್ನು ಮಾಡ್ತಾ ಇದ್ದೇನೆ ನಾನು. ಅದರ ಆರೋಪಿಗಳನ್ನು ಹಿಡಿಯುವಲ್ಲಿ ಕೂಡ ನಮ್ಮ ಹಲವಾರು ನಾಯಕರು, ಹಲವಾರು ಸಾಮಾಜಿಕ ಹೋರಾಟಗಾರರು ಕೂಡ ಅದರ ಹಿಂದೆ ಇದ್ದಾರೆ, ಕೆಲಸ ಮಾಡಿದ್ದಾರೆ. ಅದೇ ರೀತಿ ನಾನು ದಿನನಿತ್ಯ ಫೇಸ್ಬುಕ್ ಇದರಲ್ಲಿ ವಾಟ್ಸಪ್ಪಲ್ಲಿ ಕೂಡ ನಾನು ಅದರ ಕೆಲ ಆರೋಪಿಗಳು ನಾಪತ್ತೆಯಾಗಿದ್ದಾರೆ, ಅದರ ಬಗ್ಗೆ ಹಿಡಿಬೇಕು ಅಂತೇಳಿ ದಿನಾಲೂ ಆಗ್ತಾ ಇದ್ದೆ. ಅದೇ ರೀತಿ ಇಂದಿನ ಕಳೆದ ಎರಡು ದಿನದ ಹಿಂದೆ ಕೂಡ ನಾನೊಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟನ್ನು ಹಾಕಿದ್ದೆ. ಏನಂತ ಹೇಳಿದರೆ, ಅದರ ಸ್ಥಳೀಯರು ಹೇಳುವ ಪ್ರಕಾರ, ಅಲ್ಲಿ ನಮ್ಮ ಕೆಲವು ಗೊತ್ತಿರೋರು ಹೇಳುವ ಪ್ರಕಾರ ಪ್ರಮುಖ ಆರೋಪಿಯಾಗಿರುವಂಥ ರವೀಂದ್ರ ನಾಯ್ಕ ಎನ್ನುವ ಒಬ್ಬ ವ್ಯಕ್ತಿ, ಅವನೀಗ ಅಂದಿನಿಂದ ಪರಾರಿಯಾದವರು ಇವತ್ತು ಐವತ್ತ ಏಳನೇ ದಿವಸ, ನಿನ್ನೆಗೆ ಇವತ್ತು ಐವತ್ತೆಂಟನೇ ದಿವಸ. ಐವತ್ತೆಂಟನೇ ದಿವಸದವರೆಗೂ ಸಹ ಅವನನ್ನು ಪತ್ತೆ ಮಾಡಲಿಕ್ಕೆ ನಮ್ಮ ಪೊಲೀಸರಿಗೆ ಸಾಧ್ಯ ಆಗಿಲ್ಲ. ಅದರ ಬಗ್ಗೆ ನಾನೊಂದು ಪೋಸ್ಟ್ ಹಾಕಿದ್ದೆ. ಐವತ್ತೇಳನೇ ದಿನ ನಾಪತ್ತೆಯಾಗಿ ಪೊಲೀಸರಿಂದ ಬಂಧಿಸಲಾಗ್ತಿಲ್ಲ, ಏನು ಜುಗುಲ್ಬಂದಿ ಪೊಲೀಸರು ಮತ್ತು ಇವರ ಮಧ್ಯೆ ನಡೀತಾ ಇರ್ಬೋದಾ ಅಂತೇಳಿ ಒಂದು ಪೋಸ್ಟ್ ಹಾಕಿದ್ದೆ. ನಮ್ಮ ಒಂದು ಬೀದಿ ನಾಯಿ ಸತ್ರು ಕೂಡ ಬಂಧಿಸುವಂತ ನಮ್ಮ ಈ ನಾಡಿನಲ್ಲಿ ಮನುಷ್ಯನ ಸತ್ರ ಒಂದು ಬೆಲೆ ಇಲ್ವಾ ಅಂತೇಳಿ ಒಂದು ಪೋಸ್ಟ್ ಹಾಕಿದ್ದೆ. ಅದೇ ರೀತಿ ಅದು ಹಲವಾರು ಜನ ಅದಕ್ಕೆ ಪ್ರತಿಕ್ರಿಯೆ ಎಲ್ಲ ಕೊಟ್ಟಿದ್ರು ಆ ಪೋಸ್ಟಿಗೆ. ನಿನ್ನೆ ದಿನ ಬೆಳಗ್ಗೆ ನನ್ನ ಉರ್ವ ಠಾಣೆಯ ಎ ಸಿ ಪಿ ಒಬ್ಬರು ನಮ್ಮನ್ನು ಕರೆದು ಈ ಪೋಸ್ಟ್ನ ವಿಚಾರವಾಗಿ ಒಂದು ಸ್ಟೇಟ್ಮೆಂಟ್ ಕೊಡಲಿಕ್ಕಿದೆ, ನೀವು ಬರಬೇಕು ಠಾಣೆಗೆ ಅಂತ ಹೇಳಿದರು. ಅದೇ ರೀತಿ ನಾನು ಮಧ್ಯಾಹ್ನದ ಒಂದು ಹನ್ನೊಂದು ಗಂಟೆ ಹೊತ್ತಿಗೆ ನಾನು ಅಲ್ಲಿ ಠಾಣೆಗೆ ಹೋಗಿದ್ದೆ.
ನನ್ನೊಂದು ಸ್ಟೇಟ್ಮೆಂಟ್ ಅವರು ತಗೊಂಡ್ರು, ನೀವು ಹಾಕಿದ್ದೀರಿ ಹೀಗೆ, ಅದು ನಮ್ಮ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸ್ತದೆ ಪೊಲೀಸರದ್ದು, ಆದ್ದರಿಂದ ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಟು ಹೋಗಿ ಅಂತೇಳಿ. ಹಾಗೆ ನಾನು ಅದನ್ನು ಕರೆಕ್ಟ್ ಒಂದು ಶಬ್ದ ನನ್ನದು ಅದೊಂದು ತಪ್ಪಾಗಿದೆ ಅದರಲ್ಲಿ ಜುಗುಲ್ಬಂದಿ ಹೇಳಿದರೆ, ಜುಗುಲ್ಬಂದಿ ಹೇಳಲಿಕ್ಕೆ ಸಹ ಕಾರಣ ಉಂಟು. ಏನಂತ ಹೇಳಿದರೆ, ಕೊಲೆ ನಡೆದಂಥ ದಿನದಿಂದ ಆ ಒಂದು ಎರಡು ದಿನದವರೆಗೆ ಆ ಕೊಲೆಯನ್ನು ಕೊಲೆಯೇ ಅಲ್ಲ, ಅಸಹಜ ಸಾವು, ಅನಾಥ ಶವ ಅಂತ ಹೇಳ್ತಾ ಹೇಳ್ತಾ ಇದ್ದ ಈ ಅಧಿಕಾರಿಗಳು, ಅದು ಮರುದಿವಸ ಆಗುವಾಗ ಕೊಲೆ ಎಂದು ನಾವು ಅದನ್ನು ಅದರ ಹಿಂದೆ ಹೋಗಿ ಅದನ್ನು ನಾವು ತನಿಖೆ ನಮ್ಮದೇ ರೀತಿಯಲ್ಲಿ ನಾವು ಅದನ್ನು ತನಿಖೆ ಕಂಡುಹಿಡಿದು ಕೊಟ್ಟಾಗ ನಮಗೆ ಆ ಪೊಲೀಸರ ಮೇಲೆ ನಿಜವಾಗಿ ಸಂಶಯ ಬರುವಂಥದ್ದೇ. ಆದ ಕಾರಣ ಅಲ್ಲಿದ್ದ ಕೆಲವು ಪೊಲೀಸರನ್ನು ಆ ತನಿಖೆಯನ್ನು ದಾರಿ ತಪ್ಪಿಸಿಗಾಗಿ ಅಮಾನತು ಕೂಡ ಮಾಡಲಾಗಿದೆ. ಒಬ್ಬ ಇನ್ಸ್ಪೆಕ್ಟರ್ ರ್ಯಾಂಕಿನವರು ಹಾಗೂ ಇನ್ನೊಬ್ಬರು ಎಸ್ ಬಿ ಅವರನ್ನೆಲ್ಲ ಅಮಾನತು ಮಾಡಲಾಗಿದೆ. ಇದೇ ಕಾರಣಕ್ಕೆ ನಾವು ಈ ಐವತ್ತೇಳು ದಿವಸದಲ್ಲಿ ಕೂಡ ಒಂದು ಆರೋಪಿ ಆರೋಪಿ ಅಂತ ನಾನು ಹೇಳಿದವರಿಗೆ ತಪ್ಪಾಗಿರ್ಬೋದು ಅಂತ ಕಾಣ್ತದೆ. ಆದರೆ ಆರೋಪಿ ಹೇಳಿದ ಆರೋಪಿ ಅಲ್ಲದವರು ಯಾಕೆ ತಲೆಮರೆಸಬೇಕು? ಎಲ್ಲ ಸ್ಥಳೀಯರ ಎಲ್ಲರ ಹೇಳಿಕೆ ಅಲ್ಲಿ ಹಿಡಿದ ಆರೋಪಿಗಳ ಬಾಯಿಂದ ಕೂಡ ಅವರದ್ದೇ ಹೆಸರು ಬಂದಾಗ ಅವನು ಆರೋಪಿ ಅಲ್ಲ ಅಂತ ಹೇಳಲಿಕ್ಕಿಲ್ಲ. ಓಕೆ, ಆರೋಪಿ ಅಲ್ಲ, ಅವರಿಗೆ ಅವರೊಂದು ಒಳ್ಳೆ ಹೆಸರಿರುವಂಥ ವ್ಯಕ್ತಿ, ಅವರಿಗೆ ಇಲ್ಲಿ ನಿಂತು ಅವರ ಸತ್ಯಾಸತ್ಯವನ್ನು ಪ್ರೂವ್ ಮಾಡ್ಬೋದು, ತನಿಖಾಧಿಕಾರಿಗಳ ಮುಂದೆ ತನಿಖೆಗೆ ಹಾಜರಾಗಿ ಸಹಕಾರ ನೀಡ್ಬೋದು. ಇಲ್ಲ, ಅವರು ತಲೆಮರೆಸಿದ್ದಾರೆ. ತಲೆಮರೆಸಿಕೊಂಡ ಮೇಲೆ ಅದು ಆರೋಪಿಯ ಲಿಸ್ಟ್ಗಳಲ್ಲೇ ಬರ್ತದೆ. ಅದನ್ನು ನಾವು ಒಂದು ಪೋಸ್ಟಲ್ಲಿ ಹಾಕಿದ್ದಕ್ಕಾಗಿ ನಮ್ಮನ್ನು ಕರೆದ್ರು. ಓಕೆ, ನಾವು ಹೋಗಿದ್ದೇವೆ, ಅಲ್ಲಿ ತಪ್ಪಾಯಿತು, ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ. ಸ್ಟೇಟ್ಮೆಂಟ್ ಕೊಟ್ಟು ನಾನು ವಾಪಸ್ ನನ್ನ ಕೆಲಸ ಕರ್ತವ್ಯ ನಿಮಿತ್ತ ವಾಪಸ್ ನಾನು ಕೆಲಸಕ್ಕೆ ಬಂದಿದ್ದೇನೆ. ಅದಾಗಿ ಅದಾದ ನಂತರ ಒಂದು ಸಂಜೆ ಹೊತ್ತಿಗೆ ಇನ್ನೊಮ್ಮೆ ನನಗೆ ಒಂದು ಕರೆ ಬರ್ತದೆ. ಅಸಿಸ್ಟೆಂಟ್ ಕಮಿಷನರ್ ಪೊಲೀಸ್ ಆಗಿರುವಂಥ ಪ್ರಕಾಶ್ ರವರು ಹಾಗೂ ಮಂಗಳೂರು ಗ್ರಾಮಾಂತರ ಠಾಣೆ ಎಸ್ I ಆಗಿರುವಂಥ ಅರುಣ್ ರವರು ನನಗೆ ಕಾಲ್ ಮಾಡಿ ಹೇಳ್ತಾರೆ, ನೀವು ಇಮಿಡಿಯೇಟ್ಲಿ ಆಗಿ ಉರ್ವ ಸೈಬರ್ ಸೆಲ್ ಠಾಣೆಗೆ ಬರಬೇಕು, ನಿಮ್ಮ ಹತ್ರ ಮಾತಾಡಲಿಕ್ಕೆ ಉಂಟು ಅಂತೇಳಿ. ಆಯಿತು, ನಾನು ಅವ್ರು ಹೇಳಿದ ಸಮಯಕ್ಕೆ ಸರಿಯಾಗಿ ನಾನು ಹೋಗಿದ್ದೇನೆ ಅಲ್ಲಿಗೆ. ಹೋಗಿದ ನಂತರ ಎಲ್ಲ ಕೆಲವು ಸ್ಟೇಟ್ಮೆಂಟ್ ಎಲ್ಲ ತೆಗೆದ್ರು ಮೊದಲಿಗೆ. ಆದರೆ ಅವರ ಮಾತಾಡೋ ರೀತಿಯೇ ಬೇರೆ ಥರವಾಗಿ ಒಂದು ಒಂದು ರೀತಿಯಲ್ಲಿ ಆರೋಪಿಯನ್ನು ಆರೋಪಿಯನ್ನು ಹೇಗೆ ಅವರು ಟ್ರೀಟ್ ಮಾಡ್ತಾರೆ ಅದೇ ರೀತಿಯಲ್ಲಿ ನನ್ನನ್ನು ಅವರಲ್ಲಿ ಆ ಸ್ಟೇಷನಲ್ಲಿ ಟ್ರೀಟ್ ಮಾಡಿದರು. ಹೇಳಿದರೆ ಒಂದು ಎರಡು ಮೂರು ಜನ ಸೇರಿದರು ಪೊಲೀಸರು. ಇವರು ನನ್ನನ್ನು ಕ್ವಶನ್ ಮಾಡಲಿಕ್ಕೆ ಶುರು ಮಾಡಿದರು. ನಿನಗೆ ನಿನಗೇನು ನಿನ್ನ ಹತ್ರ ಏನು ದಾಖಲೆ ಇದೆಯಾ, ಸಾಕ್ಷಿ ಇದೆ ಅಂತ ಕೇಳಿ ನನ್ನ ಎದುರಿಸಲಿಕ್ಕೆ ನೋಡಿದರು. ನನ್ನನ್ನು ಈ ಕೇಸಲ್ಲಿ ನಿನಗೆ ಎನ್ನೆರಡು ಮೂರು ಸೆಕ್ಷನ್ ಹಾಕಿ ನಿನ್ನನ್ನು ನಾನು ಎಫ್ I R ಹಾಕಿ ನಿನ್ನ ಒಳಗಾಗ್ತೇನೆ, ನೀನು ಅವನನ್ನು ಆರೋಪಿ ಅಂತೇಳಿ ನೀನು ಹೇಗೆ ಹೇಳ್ತೀಯ ಅಂತ ನನ್ನನ್ನು ಎದುರಿಸಿದರು ಇದೇ ಎ ಸಿ ಪಿ ಪ್ರಕಾಶ್ ರವರು. ಅದೇ ರೀತಿ ಅಲ್ಲಿ ಇದ್ದಂಥ ಎಸ್ ಐ ಅರುಣ್ರವರು ವಿನಾಕಾರಣ ಯಾವತ್ತೂ ನಡೆದಂಥ ಒಂದು ಅಲ್ಲಿ ನಮ್ಮ ಸಂಗೀತ ನಾಯಕ್ ಅವರ ಒಂದು ಇಶ್ಯೂವನ್ನು ಹಿಡಿದು, ನೀನು ಸಂಗೀತ ನಾಯಕ್ ಅವರ ಮೇಲೆ ದಿನನಿತ್ಯ ಇದುವೇ ನಿನ್ನ ಕೆಲಸ, ನೀನು ಇದನ್ನೇ ಮಾಡ್ತಾ ಇರೋದು, ನಿಂಗೇನು ಅವರ ಮೇಲೆ ಅಷ್ಟು ಇದು, ನಿಂಗೆ ಬೇರೆ ಕೆಲಸ ಇಲ್ವಾ, ನೀನು ಅವರೊಟ್ಟಿಗೆಲ್ಲ ತಾಣ್ಬೇಡ ಅಂತೇಳಿ, ನಿನಗೇನು ಕೆಲಸ ಉಂಟು ಅದನ್ನು ಮಾಡು ಅಂತ ಹೇಳಿದರು. ಇದಕ್ಕೆ ಸಂಬಂಧವಿಲ್ಲದ ವಿಷಯವನ್ನು ಅವರಲ್ಲಿ ಎಳೆದು ತರ್ತಾ ಇದ್ದಾರೆ. ಕ್ಲಿಯರ್ ಆಗಿ ನಾನು ನನಗೆ ಗೊತ್ತಾಯಿತು, ಇವರು ಒಂದು ಏನೋ ಅಜೆಂಡಾ ಇಟ್ಟು ಏನೋ ನನ್ನನ್ನು ಫಿಕ್ಸ್ ಮಾಡೋಕ್ಕೆ ಹೊರಟಿದ್ದಾರೆ ಈ ಕೇಸಲ್ಲಿ. ಯಾರದೋ ಒಂದು ಹುನ್ನಾರದಲ್ಲಿ ನನ್ನನ್ನು ಬಲಿಪಶು ಮಾಡಲಿಕ್ಕೆ ಅವರು ಹೊರಟಿದ್ದಾರೆ ಅಂತೇಳಿ ನನಗೆ ಆ ಕ್ಷಣದಲ್ಲಿ ಗೊತ್ತಾಯಿತು. ಅವರು ಮಾಡುವ ಒಂದು ರೀತಿಯಲ್ಲಿ ಹೇಳಿದರೆ ಬಂದ ವಿಷಯ ಬೇರೆ, ಅಲ್ಲಿ ಅವರು ಮಾತಾಡ್ತಿರುವ ವಿಷಯ ಬೇರೆ. ನೀನು ಅವರೊಂದಿಗೆ ಯಾಕೆ ತಾಣ್ತಿ, ನೀನು ಅವರ ವಿಷಯ ನಿಂಗೆ ಯಾಕೆ ಹೇಳಿದರೆ ಅವರ ಜನಗಳಾಗಿ ನನ್ನನ್ನು ಅವರು ಟ್ರೀಟ್ ಮಾಡ್ತಾ ಇದ್ದಾರೆ. ನಾನೊಂದು ಕೇವಲ ಒಂದು ಪೋಸ್ಟ್ ಮಾತ್ರ ಹಾಕಿದ್ದೇನೆ, ಕೇವಲ ಪೋಸ್ಟು. ಆ ಪೋಸ್ಟ್ ಬೇಕಾದರೆ ನನ್ನ ಫೇಸ್ಬುಕ್ಕಲ್ಲಿ ನೀವು ನೋಡಿದಿರಿ, ಯಾವುದೇ ಒಂದು ನನಗೆ ಅದರಲ್ಲಿ ತಪ್ಪು ಕಾಣ್ತಾ ಇಲ್ಲ. ಆದರೆ ವಿನಾಕಾರಣವಾಗಿ ನನ್ನ ಬೆದರಿಸಿ ನನ್ನನ್ನು ನಿನ್ನನ್ನು ಇವತ್ತು ಈಗಲೇ ಅಂಗಿ ಚಡ್ಡಿ ತೆಗೆದು ನಿನ್ನನ್ನು ಕೂತ್ಕೊಳ್ಳಿಸ್ತೇನೆ, ಇಲ್ಲಿ ಇದ್ದ ಸೆಕ್ಷನ್ ಹಾಕಿ ನನ್ನ ಕೇಸ್ ಹಾಕ್ತೇನೆ, ಮರ್ಯಾದೆಗೆ ನೀನು ತಪ್ಪು ಒಪ್ಪಿಕೊಂಡು ವಿಡಿಯೋ ಮಾಡು ಅಂತೇಳಿ ನನ್ನ ಫೋನ್ನಲ್ಲಿ ಕೆಲವರು ನಂಬರನ್ನು ಅವರು ನೋಟ್ ಮಾಡಿದ್ದಾರೆ ಅಲ್ಲಿ, ಅದಕ್ಕೆ ಫೋನ್ ಮಾಡ ಮಾಡಲಿಕ್ಕೆ ಹೊರಟಿದ್ರು. ನನ್ನ ಮಡದಿಯನ್ನು ನಾನು ದ ಅರ್ಧ ದಾರಿಯಲ್ಲಿ ಬಿಟ್ಟು ಬಂದಿದ್ದೆ ಕೆಲಸಕ್ಕೆ ಬಿಟ್ಟು ಹೋಗುವಾಗ. ಅವರನ್ನು ನನಗೆ ಬಿಡ್ಲಿಕ್ಕುಂಟು ಹೇಳಿ ಸಹ ನನ್ನನ್ನು ಅವರು ಕೇರ್ ಮಾಡಲಿಲ್ಲ, ಬಿಡಲಿಲ್ಲ. ತದನಂತರ ನನ್ನನ್ನು ಅವರು ಒತ್ತಾಯಪೂರ್ವವಾಗಿ ನಿಲ್ಲಿಸಿ ನನ್ನನ್ನು ವಿಡಿಯೋ ಮಾಡಿದರು. ಅವರು ನನ್ನ ಅವರು ಅವರೇ ಸ್ವತಃವಾಗಿ ಬರೆದು Kannada ದಲ್ಲಿ ಅವರ ಅವರ ಬರದಲ್ಲಿ ಬರೆದಂಥ ಇದನ್ನು ನನ್ನನ್ನು ಕ್ಯಾಮರಾದ ಮುಂದೆ ನಿಲ್ಲಿಸಿ ಅದನ್ನು ಓದಿಸಿದರು ನನ್ನ ಹತ್ರ ಬಲವಂತವಾಗಿ. ನಾನು ಆ ಕ್ಷಣದಲ್ಲಿ ನನಗೆ ಏನು ಮಾಡಬೇಕಂತ ತೋಚಿಲ್ಲ. ನನಗೆ ನನ್ನ ಕುಟುಂಬ ಉಂಟು, ನನ್ನ ಹೆಂಡತಿ ಇದ್ದಾರೆ, ಮಗ ಇದ್ದಾನೆ, ಹಾಗೆ ನನ್ನ ಕೆಲವು ನಾಯಕರಿದ್ದಾರೆ. ಅವರಿಗೆಲ್ಲ ಕಾಲ್ ಇದು ಮಾಡಿ ಅವರಿಗೆ ನಾನು ಯಾವ ರೀತಿಯಲ್ಲಿ ನಾನು ನ್ಯಾಯ ಕೊಡೋದು, ನನಗೆ ಮನೆಗೆ ಹೋಗಬೇಕು, ಇಲ್ಲಿ ನನ್ನನ್ನು ಬೆದರಿಸ್ತಿದ್ದಾರೆ, ಎಫ್ I R ಆಗ್ತೇನೆ ನಿನ್ನ ಮೇಲೆ, ಇದ್ದ ಇಲ್ಲ ಸಲ್ಲದ ಕೇಸ್ಗಳನ್ನ ಹಾಕ್ತಿದ್ದೇನೆ ಅಂತ ಹೇಳಿ ಹಾಕಿ ನನ್ನನ್ನು ಬೆದರಿಸಿ ಅವರು ಭರಿಸಿದ್ದಾರೆ. ಇದೊಂದು ಸಹಿಸಲಿಕ್ಕೆ ಆಗ್ತಿಲ್ಲ ನನಗೆ. ನಾ ಯಾಕೆಂತ ಹೇಳಿದರೆ ಆರೋಪಿಯನ್ನು ತಿರುಗಲಿಕ್ಕೆ ಬಿಟ್ಟು ನನ್ನ ಮೇಲೆ ಅವರು ಹೀಗೆ ಹಾಗೆ ಸಾಧಿಸಿದ್ದಾರೆ. ಯಾರದೋ ಹುನ್ನಾರದ ಮೇಲೆ ಆರೋಪಿ ರಾಜಾರೋಷವಾಗಿ ಎಲ್ಲೋ ಒಂದು ಯಾವುದೋ ಶಾಸಕನ ಬೆಂ ಬೆಂಬಲದೊಂದಿಗೆ ಎಲ್ಲೋ ಒಂದು ಗುಜರಾತಿನಲ್ಲಿ ಎಲ್ಲೋ ಹೋಗಿ ಅಡಗಿ ಕೂತ್ಕೊಂಡಿದೆ ಅಂತ ತುಂಬ ಹೂವಾಪೋಹ ಇದೆ ನಮ್ಮ ಊರಲ್ಲಿ. ಆದರೆ ಅದನ್ನು ಯಾವುದನ್ನು ಇವರು ಗಮನ ಕೊಡ್ತಾ ಇಲ್ಲ. ಅವರ ಅದು ಅವರ ವಿಷಯ ಇವರೇ ಬೇಡ. ಅಷ್ಟೊಂದು ಪ್ರಭಾವಿ ಪ್ರಭಾವಿ ವ್ಯಕ್ತಿಗಳ ಒಡನಾಟದಲ್ಲಿ ಅವನು ತಪ್ಪಿಸಿ ಕೂತ್ ಕೂತ್ಕೊಂಡಿದ್ದಾನೆ. ನಾವು ಹೇಳಿದ್ರು ಅವರನ್ನು ಕೇಳುವ ಒಂದು ಪರಿಸ್ಥಿತಿಯಲ್ಲಿ ಇಲ್ಲ. ನನ್ನನ್ನು ಮಾತಾಡ್ಲಿಕ್ಕೆ ಕೂಡ ಬಿಡ್ತಾ ಇಲ್ಲ, ಬಿಡ್ತಾ ಇರಲಿಲ್ಲ ಅವರು. ಅಷ್ಟೊಂದು ಒಂದು ನೋವನ್ನು ಕೊಟ್ಟಿದ್ರು ನಿನ್ನೆ ನನಗೆ. ನಾನು ಟೋಟಲಿ ಟಾರ್ಚರ್ನಲ್ಲಿ ಅಲ್ಲಿ ಏನು ಹೇಳ್ಬೇಕು ನನಗೆ ಅರ್ಥ ಆಗ್ತಿಲ್ಲ. ನನ್ನ ಅಷ್ಟೊಂದು ನೋವು ನನಗೆ ಆಯಿತು. ನನಗೆ ಏನು ಮಾಡಬೇಕಂತ ಆ ಒಂದು ಪರಿಸ್ಥಿತಿಯಲ್ಲಿ ನಾನು ವಿಡಿಯೋ ಮಾಡಬೇಕಾಗಿ ಬಂತು. ಇರಲಿ, ವಿಡಿಯೋ ಮಾಡಿದ್ದೇನೆ. ವಿಡಿಯೋ ಮಾಡಿದ ಮೇಲೆ ಅವರು ನನ್ನ ಮೊಬೈಲಲ್ಲಿ ಅವರು ವಿಡಿಯೋ ಮಾಡಿದರು. ನನ್ನ ಫೇಸ್ಬುಕ್ಕಲ್ಲಿ ಅವ ಆ ಪೊಲೀಸ್ನವನು ಅರುಣ್ ಎನ್ನುವವನು ನನ್ನ ಫೇಸ್ಬುಕ್ಕಲ್ಲಿ ಅವನೇ ಅಪ್ಲೋಡ್ ಮಾಡಿದ್ದಾನೆ. ಆಮೇಲೆ ನನ್ನ ಅಲ್ಲಿದ್ದ ಕೆಲವು ಕಂಟೆಂಟನ್ನೆಲ್ಲ ಡಿಲೀಟ್ ಮಾಡಿದ್ದಾನೆ. ಆಮೇಲೆ ನನ್ನ ಫೇಸ್ಬುಕ್ಕನ್ನು ಅಳಿಸಲಿಕ್ಕೆ ನೋಡಿದ.
ಏನೋ ಒಂದು ಪುಣ್ಯದಲ್ಲಿ ಅದು ಅಳಿಸಿ ಹೋಗಲಿಲ್ಲ. ಇಷ್ಟೆಲ್ಲ ಆದ್ಮೇಲೂ ಸಹ ಆಯಿತು. ಆಮೇಲೆ ಏನು ನೀನು ಇದೇ ರೀತಿ ಮುಂದುವರಿಸಿ ನಿನ್ನ ಫೇಸ್ಬುಕ್ಕು, ವಾಟ್ಸ್ ವಾಟ್ಸಪ್ಪು, ಇನ್ಸ್ಟಾಗ್ರಾಮ್ ಎಲ್ಲ ತೆಗೆದಾಕ್ತೇನೆ, ನೀನು ರೌಡಿ ಶೀಟರ್ ಆಗ್ತೇನೆ ನಿನ್ನ ಮಗನೇ ಅಂತೇಳಿ ನನಗೆ ಅವರು ಹೇಳಿದ್ದಾರೆ ಪ್ರಕಾಶ್ರವರು. ಯಾವುದೇ ಒಂದು ಕೇಸ್ನಲ್ಲಿ ಕೂಡ ನಾನು ಇದುವರೆಗೆ ಠಾಣೆಗೆ ಹೋಗದವ. ಒಂದೇ ಒಂದು ಕೇಸಲ್ಲಿ ನನ್ನ ಟ್ರ್ಯಾಕ್ ಹಿಸ್ಟ್ರಿ ನೋಡ್ಬೋದು ನಿಮಗೆ, ಎಲ್ಲಿ ಬೇಕಾದರೂ ಯಾವ ಪೊಲೀಸ್ ಠಾಣೆಯಲ್ಲಿ ಸಹ ನೋಡ್ಬೋದು. ಒಂದೇ ಒಂದು ಕೇಸು ದೂರುಗಳಿಲ್ಲದ ವ್ಯಕ್ತಿ ನಾನು. ನನ್ನ ಎಂಥ ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿ ಇರುವಂತಲ್ಲ. ಆದರೆ ಇದೊಂದು ನನ್ನ ಮೇಲೆ ರೌಡಿ ಶೀಟರ್ ಆಗ್ತೀರಿ ಅಂತ ಹೇಳಿದರೆ ಹಾಗಾದರೆ ಕೊಲೆ ಮಾಡಿದವರಿಗೆ ಎಂತ ಆಗ್ತಾರೆ ಇವರು? ಕೊಲೆ ಮಾಡಿ ರಾಜಾರೋಷವಾಗಿ ತಿರುಗ್ತಿದ್ದಾರೆ, ಎಂತ ಮಾಡ್ತಾರೆ ಇವರು? ನಮ್ಮ ನಾಯಕರು ವಿನಯ್ ತಾಲಿ ಅವರು ಖುದ್ದಾಗಿ ನನಗೆ ಹೇಳಿದಂಥ ಒಂದು ವಿಷಯ, ಅಲ್ಲಿ ಪೊಲೀಸರವರು ಕೂಡ ಅವರನ್ನು ದಾರಿ ತಪ್ಪಿಸಿದ್ದಾರೆ ಫೋನ್ ಮಾಡಿ, ಇಲ್ಲಿ ಕೊಲೆ ಅಲ್ಲ, ಇದು ಫೇಕ್, ಇದು ಅಸಹಜ ಸಾವು ಅಂತೇಳಿ ನಮ್ಮ ನಾಯಕರನ್ನು ಕೂಡ ದಾರಿ ತಪ್ಪಿಸಿ ಅಂತ ಅಧಿಕಾರಿಗಳಿಗೆ ಅಧಿಕಾರಿಗಳು ಇದ್ದಾರೆ ಅಲ್ಲಿ. ಅದನ್ನು ನಂಬಿ ಅದನ್ನು ನಂಬಿ ನಾವು ಪೊಲೀಸರನ್ನು ಹೇಗೆ ನಂಬುವುದು ನೀವು ಹೇಳಿ? ಏನೂ ಸಹ ನಾವು ನಂಬುದಿಲ್ಲ. ಆದರೆ ಈಗ ಬಂದಂಥ ಒಂದು ಕಮಿಷನರ್ ಇದ್ದಾರೆ, ಅವರ ಮೇಲೆ ನನಗೆ ಸಂಪೂರ್ಣವಾಗಿ ನಂಬಿಕೆ ಇದೆ, ಈ ಒಂದು ನ್ಯಾಯ ಸಿಗ್ಬೋದು ಅಂತ. ನಾನು ಅಲ್ಲಿಂದ ಹೊರಗೆ ಬಂದ ಕೂಡಲೇ ನನ್ನ ಗೆಳೆಯರೆಲ್ಲ ಸೇರಿ ಆ ಫೇಸ್ಬುಕ್ಕನ್ನು ಎಲ್ಲ ಫೇಸ್ಬುಕ್ಕಿನಲ್ಲಿ ಹಾಕಿದ ಅಪ್ಲೋಡನ್ನು ಅವರು ಇಮಿಡಿಯೇಟ್ಲಿ ಆಗಿ ಡಿಲೀಟ್ ಮಾಡಿ, ಆದರೂ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಆ ಲೈವನ್ನು ನೋಡಿದರು, ತೊಂದರೆ ಇಲ್ಲ ನೋಡಲಿ, ಆದರೆ ಇಮಿಡಿಯೇಟ್ಲಿ ಡಿಲೀಟ್ ಮಾಡಿದರು. ಡಿಲೀಟ್ ಮಾಡಿದ ನಂತರ ಈ ವಿಡಿಯೋ ಕೆಲವು BJP ನಾಯಕರುಗಳಿಗೆ ಹೋಗಿದೆ. ಅದು ಹೇಗೆ ಹೋಗಿದೆ ನನಗೆ ಗೊತ್ತಿಲ್ಲ. ಪೊಲೀಸರು ತೆಗೆದ ವಿಡಿಯೋ BJP ನಾಯಕರ ಬಳಿಗೆ ಹೋಗಿದೆ, ಎಲ್ಲ ನಾಯಕರ ಬಳಿ ಇದೆ, ಇಡೀ ಜಿಲ್ಲೆಯಲ್ಲಿ ಅದು ಓಡ್ತಾ ಇದೆ ಆ ವಿಡಿಯೋ, ನನ್ನ ತಪ್ಪೊಪ್ಪಿಗೆ ಕ್ಷಮೆ ಕೇಳಿದ ಅಂತ. ಆ ಒಂದು ವಿಡಿಯೋವನ್ನಿಟ್ಟು ಇವತ್ತಿನ ನನ್ನ ಒಂದು ವಾಟ್ಸಪ್ಪು ಅಥವಾ ಅವರ ಕೆಲವು ಗ್ರೂಪ್ಗಳಲ್ಲಿ ಬರುವಂಥ ಒಂದು ಮೆಸೇಜನ್ನು ನೋಡಿದರೆ ಅನ್ನ ತಿನ್ನುವವನು ನಿಜವಾಗಿ ಅದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಮೆಸೇಜ್ಗಳನ್ನು ಹಾಕ್ತಾ ಇದ್ದಾರೆ ಅವರು. ನನ್ನ ಫ್ಯಾಮಿಲಿಯನ್ನು ಕೂಡ ಇನ್ಕ್ಲೂಡ್ ಮಾಡಿ ನನ್ನ ನಾವು ಹೊರಗೆ ಹೋಗದ ರೀತಿಯಲ್ಲಿ ನಮಗೆ ಟಾರ್ಚರನ್ನು ಕೊಡ್ತಾ ಇದ್ದಾರೆ. ಇದು ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ನಿಜವಾಗಿ ಹೇಳ್ತಿದ್ದೇನೆ, ನಾವು ಮಾನ ಮರ್ಯಾದೆಯಿಂದ ಬದುಕ್ತಾ ಇರುವಂಥ ಇದರಲ್ಲಿ ಒಂದು ಅನ್ಯಾಯವಾದಾಗ ಎದುರಿಸಲಿಕ್ಕೆ ನಾವು ಹೊರಟಿರುವವರು. ನಾವು ಯಾವ ಜಾತಿ ಧರ್ಮ ನೋಡದೆ ನಾನು ಇನ್ನೂ ಕೂಡ ನಾನು ಅಲ್ಲಿ ಹೋಗ್ತೇನೆ, ಇದು ಯಾವುದಕ್ಕೆ ಎದುರುವನಲ್ಲ. ಆದರೆ ಇದೇ ರೀತಿಯಲ್ಲಿ ಒಂದು ವಿಡಿಯೋವನ್ನು BJP ಯವರಿಗೆ ಮಾರಾಟ ಮಾಡಿದ್ದಾರೆ ಅಂತ ನಾನು ಹೇಳ್ತೇನೆ. ಅವರು BJP ಯವರಿಗೆ ಮಾರಾಟ ಮಾಡಿದ್ದಾರೆ. ಅದರ ನಂತರ ನಡೆದಂಥ ಇವತ್ತು ನನ್ನನ್ನು ಆ ಎಷ್ಟು ಯಾವ ರೀತಿಯಲ್ಲಿ ತೇಜೋವಧೆ ಮಾಡ್ತಾರೆ ಅಂತ ಹೇಳಿದರೆ ನಾನು ಬದುಕಲಿಕ್ಕೆ ಆಗದ ರೀತಿಯಲ್ಲಿ ಒಂದು ಕ್ಷಣ ಸುಸೈಡ್ ಮಾಡು, ಆತ್ಮಹತ್ಯೆ ಮಾಡು ಅಂತ ಹೇಳಿ ಕೂಡ ನಾನು ಆಲೋಚನೆ ಮಾಡ್ತಿದ್ದೇನೆ. ಇದೆ ಈ ಸಮಯದಲ್ಲಿ ಸುಸೈಡ್ ಮಾಡು ಅಂತೇಳಿ ಕೂಡ ಆಲೋಚನೆ ಮಾಡ್ತಿದ್ದೇನೆ. ಯಾಕೆಂದರೆ ನನ್ನ ಹೆಂಡತಿ ಮಕ್ಕಳಿಗೆ ಅದರ ಇದು ಆಗ್ತಾ ಉಂಟು. ಅಲ್ಲಿ ಎಷ್ಟೋ ದೂರ ದೂರದಿಂದ ಕಾಲ್ ಬರ್ತಾ ಉಂಟು, ನನ್ನ ಹೆಂಡತಿಗೆ ಕಾಲ್ ಬರ್ತಾ ಉಂಟು, ನನ್ನ ಫ್ಯಾಮಿಲಿಯವರಿಗೆ ಅನೇಕ ಮಂದಿಗೆ ಕಾಲ್ ಬರ್ತಾ ಉಂಟು.
ಎಂತ ವಿಷಯ, ಎಂತ ಏನು ಏನು ಮಾಡಿದೆ ನಾವು ಆರೋಪಿ ಹಾಗೆ ಹೀಗೆ ಅಂತೇಳಿ ಬರ್ತಾ ಉಂಟು. ಇದರ ಇದರ ಜವಾಬ್ದಾರಿ ಯಾರು ತಗೊಳ್ತಾರೆ? ನನ್ನನ್ನು ಈ ರೀತಿಯಲ್ಲಿ ತೇಜೋವಧೆ ಮಾಡಿದ ಅನೇಕ ಜನ ಇದ್ದಾರೆ, ನಮ್ಮ ಊರಲ್ಲಿ ಕೂಡ ಇದ್ದಾರೆ ಕೆಲವು ಜನ. ಸ್ಟ್ಯಾಟಸ್ ಅಲ್ಲಿ ಹಾಕಿ, ಅವರ ಗ್ರೂಪಲ್ಲಿ ಹಾಕಿ ನನ್ನನ್ನು ತೇಜೋವಧೆ ಮಾಡಿ, ನಾನು ಮಾಡಿದ ತಪ್ಪು ಮಾಡದೆ ನ್ಯಾಯಕ್ಕಾಗಿ ಹೋರಾಡಿದವನನ್ನು ಇದು ಈ ರೀತಿ ಮಾಡ್ತಾರೆ ಅಂತ ಹೇಳಿದರೆ ಸಾಮಾನ್ಯ ವ್ಯಕ್ತಿಯನ್ನು ಇವರು ಬಿಡ್ತಾರಾ? ನಮ್ಮ ನಮ್ಮ ಸರ್ಕಾರ ಇದ್ದು ಕೂಡ ನಮ್ಮನ್ನು ಈ ರೀತಿ ಇವರು ಮಾಡ್ತಾರೆ ಅಂತ ಹೇಳಿದರೆ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ಕ್ಷಣ ಸುಸೈಡ್ ಮಾಡುವಂತೇಳಿ ಕೂಡ ಆಲೋಚನೆ ಮಾಡಿದವನು. ಆದರೂ ನನ್ನ ಪಕ್ಷದ ಕೆಲವು ನಾಯಕರ ಬೆಂಬಲ ನನಗೆ ಇದೆ. ಅದೇ ಒಂದು ಧೈರ್ಯದಲ್ಲಿ ನಾನು ಇವತ್ತಿದ್ದೇನೆ. ಪಕ್ಷದ ಕೆಲವು ನನ್ನ ಕಾರ್ಯಕರ್ತರು, ನನ್ನ ಮಿತ್ರರು, ನನ್ನ ನಾಯಕರು ನನಗೆ ಈ ಕ್ಷಣ ಕೂಡ ನನ್ನನ್ನು ಹೇಳಿದ್ದಾರೆ, ಯಾವುದೇ ದುಡುಕು ನಿರ್ಧಾರ ತಗೊಳ್ಬೇಡ, ನಾವು ನಿಮ್ಮೊಂದಿಗಿದ್ದೇವೆ, ಯಾವುದೇ ಕಾರಣಕ್ಕೂ ಈ ಈ ರೀತಿ ಮಾಡಿದ ಪೊಲೀಸ್ ಅಧಿಕಾರಿಗಳನ್ನು ನಾವು ಕಾರಣಕ್ಕೂ ಬಿಡುವುದಿಲ್ಲ ಅಂತೇಳಿ ನನಗೆ ಅವರು ಹೇಳಿದ್ದಾರೆ. ಯಾವ ಲೆವೆಲ್ವರೆಗೆ ಹೋಗ್ಲಿಕ್ಕೆ ನಾವು ರೆಡಿ ಇದ್ದೇವೆ, ನಿನ್ನ ಜೊತೆ ಇದ್ದೇವೆ ಅಂತೇಳಿ ಅವರು ಹೇಳಿದ ಕಾರಣ ನಾನು ಇವತ್ತು ಇಲ್ಲಿ ನಿಂತು ವಿಡಿಯೋ ಮಾಡ್ತಿದ್ದೇನೆ. ಸಹಿಸ್ಲಿಕ್ಕಾಗದೆ ವಿಡಿಯೋ ಮಾಡಿ ಇದುವರೆಗೆ ನಾನು ಫೇಸ್ಬುಕ್ಕಲ್ಲಿ ಒಂದೇ ಒಂದು ವಿಡಿಯೋ ಮಾಡದ ಇವತ್ತು ಯಾಕೆ ಮಾಡಿದ್ದೇನೆ ಅಂತೇಳಿ ನಿಮಗೆ ಅರ್ಥ ಆಗ್ಬೋದು. ಎಷ್ಟು ನೋವು ಅನುಭವಿಸ್ತಿದ್ದೇನೆ ಅಂತೇಳಿ ನನ್ನ ಮಾತಿನ ನಿಮಗೆ ಅರ್ಥ ಆಗಿರ್ಬೋದು. ಯಾವತ್ತು ನಾನು ಕುಗ್ಲಿಲ್ಲ, ಯಾವ ಎಂತ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ನಾನು ನೋಡಿ ಹೋಗಿದ್ದೇನೆ, ಆದರೆ ಯಾವತ್ತು ಕುಗ್ಲಿಲ್ಲ. ಇವತ್ತು ಕುಗ್ತಿದ್ದೇನೆ. ಯಾಕೆ ಅಂತಿದ್ರೆ ಮಾಡದ ಒಂದು ವಿಷಯದಲ್ಲಿ ನನ್ನ ಕುಟುಂಬವನ್ನು ಕೂಡ ಅವರು ಎಳೆದು ತಂದು ಇವತ್ತು ಅವರು ಅವರ ಗ್ರೂಪಲ್ಲಿ, ನಮ್ಮ ಗ್ರೂಪು, ಅದು ಗ್ರೂಪ್, ಇದು ಗ್ರೂಪ್, BJP ಗ್ರೂಪಲ್ಲಿ ತೇಜೋವಧೆ ಮಾಡ್ತಾ ಇದ್ದಾರೆ ನಮ್ಮನ್ನು. ಇದನ್ನು ನಾನು ಸಹಿಸಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಇದಕ್ಕೆ ನನಗೆ ನ್ಯಾಯ ಸಿಗಲೇಬೇಕು. ನ್ಯಾಯ ಸಿಗದಿದ್ದರೆ ಅದರಲ್ಲಿವರೆಗೆ ನಾನು ಹೋರಾಟ ಮಾಡ್ತೀನಿ. ಅದರ ಜೊತೆ ಅಶ್ರಫ್ನ ಅಶ್ರಫ್ನ ಕೊಲೆಗೂ ಕೂಡ ನ್ಯಾಯ ಸಿಗಲೇಬೇಕು. ಅಂತಿಮವಾಗಿ ಆ ರವೀಂದ್ರ ಎನ್ನುವನ್ನು ಬಂಧಿಸುವವರೆಗೆ ನಾನು ಇದರಿಂದ ನಾನು ವಿರಮಿಸುವುದಿಲ್ಲ. ಮತ್ತು ಅಶ್ರಫ್ನ ನ್ಯಾಯ ಸಾವಿಗೆ ನ್ಯಾಯವನ್ನು ಕೊಟ್ಟೆ ನಾನು ಸಿದ್ಧ. ಒಬ್ಬರು ಬೆಳ್ತಂಗಡಿಯಲ್ಲಿ ಒಬ್ಬರು ಮಹಿಳೆಯರು ಒಂದು ಅಶ್ಲೀಲ ಶಬ್ದದಿಂದ ಮುಸ್ಲಿಂ ಮಹಿಳೆಗೆ ನಿಂದಿಸಿದ್ದಾರೆ. ಇದುವರೆಗೆ ಅವರ ರೋಮವನ್ನು ಮುಟ್ಲಿಕ್ಕೆ ಕೂಡ ಇವರಿಗೆ ಆಗಲಿಲ್ಲ. ಅವರ ಫೇಸ್ಬುಕ್ ಅನ್ನು ಹ್ಯಾಕ್ ಮಾಡೋದು ಬಿಡಿ, ಅವರನ್ನು ಠಾಣೆಗೆ ಕರೆದು ವಿಡಿಯೋ ಯಾಕೆ ಮಾಡಲಿಲ್ಲ? ನನ್ನನ್ನು ನಾನು ಯಾವುದೇ ಪ್ರಚೋದನಕಾರಿ ಭಾಷೆ ಇದು ಮಾಡಲಿಲ್ಲ. ಒಂದು ಆರೋಪಿಯನ್ನು ಹಿಡೀರಿ, ಕೊಲೆಯ ಕೊಲೆ ಆರೋಪಿ ತಲೆಮರೆಸಿಕೊಂಡವನು ಹಿಡೀರಿ ಅಂತ ಹೇಳುವುದನ್ನು ಇವರಿಗೆ ಸಹಿಸ್ಲಿಕ್ಕೆ ಆಗುದಿಲ್ಲ. ಇವರು ಅವರೊಂದಿಗೆ ಭಾಗಿಯಾಗಿದ್ದಾರೆ ಅಂತೇಳಿ ನಾನು ಈಗಲೂ ಹೇಳ್ತಿದ್ದೇನೆ. ಅವರವರಿಗೊಂದಿಗೆ ಭಾಗಿಯಾಗಿದ್ದಾರೆ ಹಂಡ್ರೆಡ್ ಪರ್ಸೆಂಟ್. ಇದನ್ನು ನನಗೆ ನ್ಯಾಯ ಒದಗಿಸಿಕೊಡ್ಬೇಕು ನೂತನ ಆಯುಕ್ತರಲ್ಲಿ ನನ್ನೊಂದು ಮನವಿ. ಇದೇ ನನಗೆ ಬೇರೆ ದಾರಿ ಇಲ್ಲ, ಇಲ್ಲ ಇವು ಬರೆಯೋದು ಬೇರೆ ದಾರಿ ಇಲ್ಲ. ನಾನು ಒಬ್ಬನೇ ಬಂದರೆ ಅವರು ನನ್ನನ್ನು ಲಾಕ್ ಮಾಡ್ತಾರೆ, ನನ್ನನ್ನು ಯಾವುದಾದ್ರೂ ಕೇಸಲ್ಲಿ ಸಿಲುಕಿ ಹಾಕ್ತಾರೆ. ಖಂಡಿತ ಅದು ನನಗೆ ಗೊತ್ತುಂಟು, ಪ್ರಭಾವಿಗಳ ಒತ್ತಡ ಅವರಿಗಿದೆ. ನನ್ನನ್ನು ಈ ಕೇಸ್ ಯಾವುದಾದ್ರೂ ಒಂದು ಕೇಸಲ್ಲಿ ನಾನು ಮಾಡ್ತೇನೆ ಅಂತ ನಾನು ಈ ಬೇರೆ ದಾರಿ ಕಾಣದೆ ಈ ಒಂದು ಲೈವ್ಗೆ ಬಂದಿದ್ದೇನೆ. ಇದನ್ನು ನೀವು ಎಲ್ಲ ಜನರು ನನ್ನನ್ನು ಪ್ರೀತಿ ಮಾಡುವವರೆಲ್ಲ ನಾನು ಅರ್ಥ ಮಾಡಬೇಕು. ಇದರಲ್ಲಿ ನ್ಯಾಯ ನನ್ನ ನನಗೆ ನ್ಯಾಯ ಬೇಕು. ನನ್ನ ಎಲ್ಲ ಕಾರ್ಯಕರ್ತರು, ನನ್ನ ನನ್ನ ಎಲ್ಲ ನಾಯಕರು ನನ್ನೊಂದಿಗಿದ್ದಾರೆ. ಸಪ ಬೆಂಬಲಿಸಿ ನನಗೆ ನ್ಯಾಯ ದೊರಕಿಸಿಕೊಡಬೇಕು. ಕಮಿಷನರ್ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಮೃತಪಟ್ಟ ಅಶ್ರಫಿಗೂ ಕೂಡ ನ್ಯಾಯ ದೊರಕಲಿ. ಹಾಗೆ ಜಿಲ್ಲೆಯಲ್ಲಿ ನಡೆದಂಥ ಎಲ್ಲ ಕೊಲೆಗಳನ್ನು ಆರೋಪಿಗಳಿಗೂ ಶಿಕ್ಷೆ ಆಗಲಿ.